neerina hejje ಕೃತಿಯನ್ನ ರಚಿಸಿದವರು ಈಗಾಗಲೇ ಹಮೀದ್ ಪಾಳ್ಯ ಅವರು ಹೇಳಿದ ಹಾಗೆ ವಿಶೇಷ ಆಸಕ್ತಿಯಿಂದ ಈ ಜಲಸಂಪನ್ಮೂಲ ವಿಚಾರದಲ್ಲಿ ಇತಿಹಾಸವನ್ನ, ತಾಂತ್ರಿಕತೆಯನ್ನ, ವಿವಾದವನ್ನ, ನಮ್ಮ ರಾಜ್ಯದಲ್ಲಿ ಈ ಜಲಸಂಪನ್ಮೂಲ ಬಳಕೆ ಮಾಡೋದರಲ್ಲಿ ಆಗಿರುವಂಥ ವಿಳಂಬವನ್ನ, ನಮ್ಮ ರಾಜಕೀಯ ಇಚ್ಛಾಶಕ್ತಿ ಕೆಲವು ಸಂದರ್ಭಗಳಲ್ಲಿ ಆಗಿರ್ತಕ್ಕಂಥ ಆ ಕೊರತೆಯನ್ನ, ಅವೆಲ್ಲವುಗಳನ್ನು ಸಹಿತ ಅತ್ಯಂತ ಸಮಗ್ರವಾಗಿ ಸಂಗ್ರಹಿಸಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಪುಸ್ತಕವನ್ನ, ಕೃತಿಯನ್ನ neerina hejje ವಿವಾದ, ಒಪ್ಪಂದ, ತೀರ್ಪು ಈ ಪುಸ್ತಕವನ್ನ ಕನ್ನಡಿಗರ ಕೈಗೆ ಕೊಟ್ಟಿದ್ದಾರೆ. ಕನ್ನಡ ಸಾರಸ್ವತ ಲೋಕಕ್ಕೆ ಒಂದು ಗಣ್ಯೀಯ ಕೊಡುಗೆಯನ್ನ ನೀಡಿದ್ದಾರೆ. ಇತಿಹಾಸದ ಬಗ್ಗೆ ಬರೆಯುವಾಗ ವಾಸ್ತವಿಕತೆ ಮತ್ತು ನೈಜತೆ ಮತ್ತು ಸತ್ಯಕ್ಕೆ ಅಪಚಾರವಾಗದಂತೆ ಇತಿಹಾಸವನ್ನ ಅರಿಯಬೇಕು. ಅದು ನಮ್ಮೆಲ್ಲರ ಕರ್ತವ್ಯ. ಸಂಶೋಧನಾತ್ಮಕವಾಗಿರ್ತಕ್ಕಂಥ ಬರಹ ಅಥವಾ ಪುಸ್ತಕ ಪ್ರಕಟಿಸಬೇಕಾದ್ರೆ ಅಂದಂದು ಉಪಲಬ್ಧವಿರುವ ಸತ್ಯದ ಘಟನೆಗಳನ್ನ ಆಧರಿಸಿ ಪುರಾವೆಗಳ ಆಧಾರದ ಮೇಲೆ ಸಂಶೋಧನೆ ಸಹಜವಾಗಿ ಪ್ರತಿಬಿಂಬಿತವಾಗಿರ್ತದೆ. ಒಂದು ವೇಳೆ ಸತ್ಯ ಕಂಡುಕೊಂಡ ಸತ್ಯ ಅಥವಾ ಸಂಶೋಧನೆ ವಾಸ್ತವಿಕ ಅಥವಾ ಸತ್ಯವಲ್ಲವೆಂಬ ತೀರ್ಮಾನಕ್ಕೆ ಒಂದೊಮ್ಮೆ ಬರುವುದಾದರೆ ಸತ್ಯವನ್ನು ಎತ್ತಿ ಹಿಡಿಯಬೇಕು. ಏಕೆಂದರೆ ಸಂಶೋಧಕನಿಗಾಗಲಿ ಲೇಖಕನಿಗಾಗಲಿ ಸತ್ಯ ದೊಡ್ಡದು ಎಂಬ ವಾಸ್ತವಿಕತೆಯನ್ನು ಎಂದು ನಾವು ನೆನಪು ಹಾರಬಾರ್ದು. ಹೆಜ್ಜೆ ಗುರುತುಗಳನ್ನು, ನೀರಿನ ಹೆಜ್ಜೆ ಗುರುತುಗಳನ್ನು ಗುರುತಿಸುವಾಗ ಪ್ರತಿ ಹೆಜ್ಜೆ ಗುರುತುಗಳಿರಬೇಕು. ನಡಕ ಡೀಲಿಂಕ್ ಆದವು ಅಂದರೆ ಬಹಳಷ್ಟು ಇತಿಹಾಸ ಮರೆತು ಹೋಗಿಬಿಡುತ್ತದೆ. ಹೆಜ್ಜೆ ಹೆಜ್ಜೆಗೂ ಎಚ್ಚರವಾಗಿರಬೇಕು, ಎಲ್ಲ ಕಡೆಗೂ ಕಣ್ಣಾಡಿಸುತ್ತಿರಬೇಕು. ಅಂಥ ಕೆಲಸ ಮಾನ್ಯ dk shivakumar ಅವರು ಈ ಪುಸ್ತಕ ರಚನೆಯಲ್ಲಿ ಮಾಡಿದ್ದಾರೆ ಹಾಗೆ ಅಂಥೇಳಿ ನನಗೆ ವಿಶೇಷವಾಗಿರ್ತಕ್ಕಂಥ ಭಾವನೆ ಮೂಡಿದೆ.